ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida ಯೂಟ್ಯೂಬ್ ಚಾನಲ್. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದಂತಹ ಮುದ್ರಾ ಯೋಜನೆ ಅಡಿಯಲ್ಲಿ ಕೇಂದ್ರ ಸರ್ಕಾರವು ಸಾಲ ಸೌಲಭ್ಯಕ್ಕಾಗಿ ಅರ್ಜಿಗಳನ್ನು ಪ್ರಾರಂಭ ಮಾಡಿದೆ. ಅರ್ಜಿಯನ್ನು ಯಾವ ರೀತಿಯಾಗಿ ಸಲ್ಲಿಸುವುದು, ಬೇಕಾಗುವಂಥ ದಾಖಲಾತಿಗಳು ಏನೇನು ಮತ್ತು ಈ ಸಾಲ ಸೌಲಭ್ಯವನ್ನು ಯಾವ ಯಾವ ಬಿಸ್ನೆಸ್ಸನ್ನು ಮಾಡಲು ನೀಡ್ತಾ ಇದ್ದಾರೆ, ಅಂದರೆ ಯಾವ ಯಾವ ಉದ್ಯೋಗವನ್ನು ಪ್ರಾರಂಭ ಮಾಡಲು ನೀಡ್ತಾ ಇದ್ದಾರೆ ಎಂಬುದರ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿರಿ. ಅದರ ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ. ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, ಸ್ವತಂತ್ರ ಭಾರತದ ಆರ್ಥಿಕತೆಯನ್ನು ಉತ್ತೇಜಿಸಲು ಸಣ್ಣ ಮತ್ತು ಸೂಕ್ಷ್ಮ ಮತ್ತು ಮಧ್ಯಮ ಕೈಗಾರಿಕೆಗಳ ಪಾತ್ರ ಹಿರಿದು ಅಂತ ತಿಳ್ಕೊಂಡು ಏನು ಮಾಡಿದ್ರು ಅಂದ್ರೆ ಶ್ರೀಮಾನ್ಯ ನರೇಂದ್ರ ಮೋದಿಜಿ ಅವರು ಎರಡು ಸಾವಿರದ ಹದಿನೈದರಲ್ಲಿ ಪ್ರಧಾನಮಂತ್ರಿ ಮುದ್ರಾ ಯೋಜನೆಯನ್ನು ಜಾರಿಗೊಳಿಸಿದರು. ಈ ಮುದ್ರಾ ಯೋಜನೆಯನ್ನು Micro Union Development and Refinance Agency ಅವರು ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ. ಇದು ಸರ್ಕಾರದ ಬೆಂಬಲಿತ ಯೋಜನೆಗಳಲ್ಲಿ ಒಂದಾಗಿರ್ತೈತಿ. ಈ ಯೋಜನೆಯಿಂದ ವ್ಯಕ್ತಿಗಳನ್ನು ಸಬಲೀಕರಣಗೊಳಿಸುವುದು ಮತ್ತು ಅವರ ಆರ್ಥಿಕ ಬೆಳವಣಿಗೆಯನ್ನು ಬೆಂಬಲಿಸುವಂತಹ ಸಲುವಾಗಿ ಈ ಯೋಜನೆಯನ್ನು ಶ್ರೀಮಾನ್ಯ ನರೇಂದ್ರ ಮೋದಿಜಿಯವರು ಜಾರಿಗೊಳಿಸಿದ್ದಾರೆ. ಅವರು ಸ್ವಯಂ ಉದ್ಯೋಗವನ್ನು ಕೈಗೊಳ್ಳಲು ಈ ಯೋಜನೆ ತುಂಬ ಸಹಾಯಕಾರಿ ಮಾಡ್ತದೆ ಅಂತ ಕೂಡ ಹೇಳಿದ್ದಾರೆ. ಈ ಯೋಜನೆಯ ಅಡಿಯಲ್ಲಿ ಯಾರು ಸಾಲ ಪಡೆಯಲು ಅರ್ಹತೆ ಇರುವಂತ ನೋಡುವುದಾದ್ರೆ ಚಿಲ್ಲರೆ ಮಾರಾಟಗಾರರು, ಅಂದರೆ ಚಿಲ್ಲರೆ ವ್ಯಾಪಾರಿಗಳಿರ್ತಾರಲ್ಲ ಅಥವಾ ಅಂಗಡಿಯವರು ಅಂಥವರು, ಮತ್ತು ಕೃಷಿ ಆಹಾರ ಉತ್ಪಾದನಾ ಕೈಗಾರಿಕೆಗಳಾಗಿರ್ಬೋದು, ಅಂದರೆ ಕೃಷಿಯನ್ನು ಅವಲಂಬಿತರಂಥ ರೈತ ಬಾಂಧವರು, ಕುರಕುಶಲ ಮತ್ತು ಸಣ್ಣ ಪ್ರಮಾಣದ ತಯಾರಕರು, ಅಂದರೆ ಕಂಬಾರರು, ಕುಂಬಾರರು, ಚಮ್ಮಾರರು, ಇತರೆ ಯಾವುದೇ ಕುರಕುಶಲ ತ ಗಳನ್ನು ತಯಾರು ಮಾಡುವಂಥವರು ಮತ್ತು ಸ್ವಯಂ ಉದ್ಯೋಗಗಳನ್ನು ಮಾಡುವಂಥ ಉದ್ಯಮಿಗಳು ಮತ್ತು ಸೇವಾ ಪೂರೈಕೆದಾರರಾಗಿರ್ಬೋದು. ಅದರ ಜೊತೆಗೆ ದುರಸ್ತಿ ಮತ್ತು ಪುನಃಸ್ಥಾಪನೆ ಅಂಗಡಿಗಳಾಗಿರ್ಬೋದು, ಅಂದರೆ ಈಗ ಮೊಬೈಲ್ ರಿಪೇರಿ ಆಗಿರ್ಬೋದು, radio repair, T V repair ಇಂಥವರು, ಮತ್ತು ಟ್ರಕ್ ಮಾಲೀಕರು ಮತ್ತು ಇತರ ಸಾರಿಗೆ ವ್ಯವಹಾರಗಳಾಗಿರ್ಬೋದು, ಲಾಭ ಮತ್ತು ಲಾಭರಹಿತ ವಲಯಗಳ ಕಂಪನಿಗಳು ಕೂಡ ಈ ಸಾಲ ಸೌಲಭ್ಯವನ್ನು ಪಡ್ಕೋಬೋದು. ಈ ಪ್ರಧಾನಮಂತ್ರಿ ಮುದ್ರಾ ಸಾಲ ಯೋಜನೆ ಅಡಿಯಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿವರೆಗೂ ಕೂಡ ನೀವು ಸಾಲವನ್ನು ಪಡ್ಕೊಳ್ಬಹುದಾಗಿದೆ. ಇಲ್ಲಿ ಯಾವ ಯಾವ ಹಂತದಲ್ಲಿ ಎಷ್ಟು ಸಾಲ ಸೌಲಭ್ಯವನ್ನು ನೀಡ್ತಾರಂತ ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ಶಿಶು ಅಂಥೇಳಿ ಇಲ್ಲಿ ಒಟ್ಟು ಮೂರು ಹಂತಗಳನ್ನು ಅವರು ಈ ಯೋಜನೆಯಲ್ಲಿ ಮಾಡಿದ್ದಾರೆ. ಮೊದಲನೇ ಹಂತವಾಗಿ ಶಿಶು ಅಂಥೇಳಿ ಐವತ್ತು ಸಾವಿರ ರೂಪಾಯಿಗಳ ಸಾಲವನ್ನು ನೀಡ್ತಾ ಇದ್ದಾರೆ. ಅಂದರೆ ಇದು ಪ್ರಾರಂಭದ ಹಂತ. ಯಾರಾರದ್ದು ಯಾರಾದರೂ ಹೊಸ ಉದ್ಯೋಗವನ್ನು ಪ್ರಾರಂಭಿಸುವಂಥವರಿದ್ರಂದ್ರೆ ಅಂಥವರಿಗೆ ಮೊದಲನೇ ಹಂತವಾಗಿ ಐವತ್ತು ಸಾವಿರ ರೂಗಳನ್ನು ನೀಡ್ತಾ ಇದ್ದಾರೆ. ಇದರ ಹೆಸರು ಶಿಶು ಅಂಥೇಳಿ. ನಂತರದ ಹಂತ ಕಿಶೋರ ಅಂಥೇಳಿ ಐವತ್ತು ಸಾವಿರದಿಂದ ಐದು ಲಕ್ಷ ರೂಪಾಯಿವರೆಗೂ ಕೂಡ ಸಾಲ ಸೌಲಭ್ಯವನ್ನು ನೀಡ್ತಾರೆ. ಅಂದರೆ ಈಗಾಗಲೇ ನೀವು ಉದ್ಯಮವನ್ನು ಅಂದರೆ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಿ ಅದನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯುವಲ್ಲಿ ನಿಮಗೆ ಸಾಲ ಬೇಕಾಗಿತ್ತಂದ್ರೆ ಅಂತಹ ಸಂದರ್ಭದಲ್ಲಿ ಕಿಶೋರ ಅಂದರೆ ಈ ಹಂತದ ಎರಡನೇ ಹಂತದ ಸಾಲವನ್ನು ನೀಡ್ತಾರೆ. ಅಂದರೆ ಐವತ್ತು ಲಕ್ಷ ರೂಪಾಯಿಂದ ಐದು ಲಕ್ಷ ರೂಪಾಯಿವರೆಗೂ ಕೂಡ ಸಾಲವನ್ನು ನೀಡ್ತಾರೆ ನಿಮಗೆ. ಮೂರನೇ ಹಂತವಾಗಿ ತರುಣ ಅಂಥೇಳಿ, ಇದು ನೀವು ಈಗಾಗಲೇ ಯಾವುದೇ ಒಂದು ವ್ಯಾಪಾರವನ್ನು ಪ್ರಾರಂಭ ಮಾಡಿದ್ದು ಅದು ಉನ್ನತ ಮಟ್ಟದಲ್ಲಿ ಸಕ್ಸಸ್ ಕಂಡಿತ್ತಂದ್ರೆ, ಅಂದ್ರೆ ಉನ್ನತ ಮಟ್ಟದಲ್ಲಿ ಇದ್ದು ಈಗ ನಿಮಗೆ ಅದನ್ನು ಮತ್ತೆ ಹೆಚ್ಚಿನ ಪ್ರಚಾರಕ್ಕಾಗಿ ಅಥವಾ ಹೆಚ್ಚಿನ ಬಿಸ್ನೆಸ್ಸನ್ನು ಮಾಡಲು ನಿಮಗೆ ಸಾಲ ಬೇಕಾಗಿತ್ತಂದ್ರೆ ಅಂಥವರಿಗೆ ಐದು ಲಕ್ಷ ರೂಪಾಯಿಯಿಂದ ಇಪ್ಪತ್ತು ಲಕ್ಷ ರೂಪಾಯಿವರೆಗೂ ಕೂಡ ಸಾಲವನ್ನು ನೀಡ್ತಾ ಇದ್ದಾರೆ. ಮೊದಲೆಲ್ಲ ಏನು ಮಾಡ್ತಿದ್ರು ಅಂದ್ರೆ ಅಂದರೆ ಹಿಂದಿನ ವರ್ಷವು ಹತ್ತು ಲಕ್ಷ ರೂಪಾಯಿ ಮಾತ್ರ ಗರಿಷ್ಠ ಸಾಲವನ್ನು ನೀಡಲಾಗ್ತಾ ಇತ್ತು. ಆದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಾಲಿನ ಕೇಂದ್ರ ಬಜೆಟ್ನಲ್ಲಿ ಅದನ್ನು ಇಪ್ಪತ್ತು ಲಕ್ಷ ರೂಪಾಯಿಗೆ ಏರಿಕೆ ಮಾಡಿದ್ದಾರೆ. ಅಂದರೆ ಗರಿಷ್ಠ ಇಪ್ಪತ್ತು ಲಕ್ಷ ರೂಪಾಯಿವರೆಗೂ ಕೂಡ ನಿಮಗೆ ಸಾಲ ಸೌಲಭ್ಯವನ್ನು ನೀಡ್ತಾ ಇದ್ದಾರೆ. ಇಲ್ಲಿ ನಿಮಗೆ ಮೊದಲನೇ ಹಂತದಲ್ಲಿ ಪ್ರಾರಂಭದ ಹಂತ ಆಗಿರ್ಬೋದು, ಎರಡನೇ ಹಂತದಲ್ಲಿ ಅದನ್ನು ಸ್ವಲ್ಪ ಬೆಳವಣಿಗೆ ಮಾಡುವುದಾಗಿರ್ಬೋದು, ನಂತರ ಅದು ಬೆಳವಣಿಗೆ ಆದ ನಂತರ ಅದನ್ನು ಪ್ರಚಾರ ಮಾಡುವಂತಹ ಹಂತ ಅಂಥೇಳಿ ಮೂರು ಹಂತದಲ್ಲಿ ನಿಮಗೆ ಸಾಲ ಸೌಲಭ್ಯವನ್ನು ನೀಡ್ತಾ ಇದ್ದಾರೆ. ಈ ಯೋಜನೆಯ ನಿವ್ವಳ ಬಂಡಾಳ ಬಂಡವಾಳವನ್ನು ನೀವು ಯಂತ್ರೋಪಕರಣಗಳಾಗಿರ್ಬೋದು, ಉಪಕರಣಗಳಾಗಿರ್ಬೋದು, ವಾಹನಗಳಂತಹ ವಿವಿಧ ವ್ಯವಹಾರದ ಉದ್ದೇಶಗಳಿಗಾಗಿ ನಿಮಗೆ ಇಪ್ಪತ್ತು ಲಕ್ಷ ರೂಪಾಯಿವರೆಗೂ ಕೂಡ ಸಾಲ ಸೌಲಭ್ಯವನ್ನು ನೀಡಲಾಗ್ತಾ ಇದೆ. ಲಾಭ ಮತ್ತು ಲಾಭರಹಿತ ವಲಯ ಕಂಪನಿಗಳು ಕೂಡ ಈ ಯೋಜನೆ ಅಡಿಯಲ್ಲಿ ಸಾಲ ಸೌಲಭ್ಯವನ್ನು ನೀವು ಪಡ್ಕೋಬೋದು. ಇನ್ನು ಮುದ್ರಾ ಯೋಜನೆ ಅಡಿಯಲ್ಲಿ ಯಾವೆಲ್ಲ ಸಾಲ ಪಡೆದುಕೊಳ್ಬೋದು ಅಂತ ನೋಡೋದಾದ್ರೆ, ಅಂಗಡಿಯವರು, ವ್ಯಾಪಾರಿಗಳು, ಮಾರಾಟಗಾರರು ಮತ್ತು ಸೇವಾ ವಲಯದ ಇತರ ಚಟುವಟಿಕೆಗಳಿಗೆ ಬಿಸ್ನೆಸ್ ಲೋನ್ ಅಂತ ಕೊಡ್ತಾರೆ. ಅಂದ್ರೆ ಅಂಗಡಿಗಳನ್ನು ಈಗಾಗಲೇ ಪುಟ್ಟ ಪುಟ್ಟ ಸಣ್ಣ ಸಣ್ಣ ಅಂಗಡಿಗಳನ್ನು ಮಾಡ್ಕೊಂಡಿರ್ತಾರಲ್ಲ, ಕಿರಾಣಿ ಸ್ಟೋರ್ಸ್ ಆಗಿರ್ಬೋದು, ಜನರಲ್ ಸ್ಟೋರ್ಸ್ ಆಗಿರ್ಬೋದು, ಅಥವಾ ಯಾವುದಾದ್ರೂ ವ್ಯಾಪಾರ ಮಳಿಗೆಗಳಾಗಿರ್ಬೋದು, ಮಾರಾಟವನ್ನು ಯಾವುದೇ ರೀತಿಯಾದಂಥ ಕೆಲಸಗಳನ್ನು ಮಾಡುವಂಥವ್ರಿಗೆ ಕೂಡ ನೀಡ್ತಾ ಇದ್ದಾರೆ. ಅದರ ಜೊತೆಗೆ ಸಣ್ಣ ಉದ್ಯಮ ಘಟಕಗಳಿಗೆ ಸಲಕರಣೆಗಳ ಹಣಕಾಸಿಗಾಗಿ ಕೂಡ ನೀಡ್ತಾ ಇದ್ದಾರೆ. ಅಂದರೆ ನೀವೇನಾದರೂ ಸಣ್ಣ ಉದ್ಯಮಗಳನ್ನು ಪ್ರಾರಂಭ ಮಾಡೋರು ಇದ್ದೀರಂದ್ರೆ ಅಂಥವರಿಗೂ ಕೂಡ ಈ ಯೋಜನೆಯ ಲಾಭವನ್ನು ಪಡ್ಕೋಬೋದು. ಅದರ ಜೊತೆಗೆ ಮುದ್ರಾ ಕಾರ್ಡ್ಗಳ ಮೂಲಕ ವರ್ಕಿಂಗ್ ಕ್ಯಾಪಿಟಲ್ಗೆ ಕೂಡ ಸಾಲವನ್ನು ನೀಡ್ತಾ ಇದ್ದಾರೆ. ಸಾರಿಗೆ ವಾಹನ ಸಾಲವನ್ನು ಕೂಡ ನೀಡ್ತಾ ಇದ್ದಾರೆ. ಅಂದರೆ ನೀವೇನಾದರೂ ವಾಹನವನ್ನು ಖರೀದಿ ಮಾಡೋರು ಇದ್ದೀರಂದ್ರೆ ಬಿಸ್ನೆಸ್ಗೋಸ್ಕರ ಅಂಥವ್ರಿಗೂ ಕೂಡ ಸಾಲವನ್ನು ನೀಡ್ತಾ ಇದ್ದಾರೆ. ಮತ್ತು ನೀವೇನಾದರೂ ರೈತ ಬಾಂಧವರಾಗಿದ್ದರಂದ್ರೆ ಕೋಳಿ ಸಾಕಾಣಿಕೆ, ಜೇನು ಸಾಕಾಣಿಕೆ, ಮೀನು ಸಾಕಾಣಿಕೆ ಅಂತ ಕೃಷಿ ಸಂಬಂಧಿತ ಕೃಷಿಯೇತರ ಆದಾಯವನ್ನು ಉತ್ಪಾದಿಸುವ ಚಟುವಟಿಕೆಗಳು ಕೂಡ ಈ ಸಾಲವನ್ನು ನೀಡಲಾಗ್ತಾ ಇದೆ. ಅದರ ಜೊತೆಗೆ ವಾಣಿಜ್ಯ ಚಟುವಟಿಕೆಗಳಲ್ಲಿ ಟ್ರ್ಯಾಕ್ಟರ್ ಆಗಿರ್ಬೋದು, ಟ್ರಿಲ್ಲರ್ ಆಗಿರ್ಬೋದು, ದ್ವಿಚಕ್ರ ವಾಹನಗಳನ್ನು ಕೂಡ ನೀವು ಖರೀದಿ ಮಾಡ್ಕೊಳ್ಬೋದು. ಇಷ್ಟೆಲ್ಲ ಮೇಲಿನ ಎಲ್ಲ ಯೋಜನೆ, ಈ ಮೇಲಿನ ಯಾವುದೇ ನೀವು ಯೋಜನೆ ಅಡಿಯಲ್ಲಿ ಕೆಲಸ ಮಾಡ್ತಾಯಿದ್ರು ಕೂಡ ಇದರ ಲಾಭವನ್ನು ನೀವು ಪಡ್ಕೋಬೋದು. ಇನ್ನು ಈ ಸಾಲವನ್ನು ಯಾವ ಯಾವ ಎಲ್ಲಿ ನೀಡ್ತಾರಂತ ನೋಡೋದಾದ್ರೆ ಸರ್ಕಾರಿ ಬ್ಯಾಂಕ್ಗಳು ಇರ್ತಾವಲ್ಲ, ಆ ಬ್ಯಾಂಕ್ಗಳು ಕೂಡ ನೀಡ್ತಾ ಇದ್ದಾವೆ. ಖಾಸಗಿ ವಲಯದ ಬ್ಯಾಂಕ್ಗಳಾಗಿರ್ಬೋದು, ರಾಜ್ಯ ಸರ್ಕಾರದ ಅಡಿಗೆ ಬರುವ ಸಹಕಾರಿ ಬ್ಯಾಂಕ್ಗಳಾಗಿರ್ಬೋದು, ಪ್ರಾದೇಶಿಕ ವಲಯದ ಗ್ರಾಮೀಣ ಬ್ಯಾಂಕ್ಗಳಾಗಿರ್ಬೋದು, ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಾಗಿರ್ಬೋದು, ಎನ್ ಬಿ ಎಫ್ ಸಿ ಆಗಿರ್ಬೋದು, ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ಗಳಾಗಿರ್ಬೋದು, ಈ ಎಲ್ಲ ಮೇಲಿನ ಎಲ್ಲ ಬ್ಯಾಂಕ್ಗಳು ಕೂಡ ಈ ಯೋಜನೆಯ ಅಡಿಯಲ್ಲಿ ನಿಮಗೆ ಸಾಲ ಸೌಲಭ್ಯವನ್ನು ಒದಗಿಸಿಕೊಡ್ತಾವೆ. ಇನ್ನು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸೋದಂತ ನೋಡೋದಾದ್ರೆ ಸಾಲದ ವಿಧವನ್ನು ನೀವು ಮೊದಲು ಗುರುತನೆ ಮಾಡ್ಕೋಬೇಕು. ಅಂದರೆ ಮೊದಲನೇ ಹಂತವೆಂದರೆ ನಿಮಗೆ ಅಗತ್ಯ ಇರುವ ಸಾಲ ಪ್ರಕಾರವನ್ನು ಗುರುತನೆ ಮಾಡ್ಕೋಬೇಕು. ಅಂದರೆ ಶಿಶು, ಕಿಶೋರ ಮತ್ತು ತರುಣ ಅಂಥೇಳಿ ಇಲ್ಲಿ ಮೂರು ವಿಭಾಗಗಳನ್ನು ಮಾಡಿದ್ದಾರೆ. ನೀವು ಯಾವ ಹಂತದಲ್ಲಿದ್ದೀರಿ ಎಂಬುದನ್ನು ನೀವು ಗುರುತಿಸಿ ನಂತರ ನಿಮ್ಮ ಹತ್ತಿರದ ಬ್ಯಾಂಕು, ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಾಗಿರ್ಬೋದು, ಯಾವುದೇ ಬ್ಯಾಂಕ್ಗಳಿಗೆ ಭೇಟಿ ಕೊಟ್ಟು, ಅಂದರೆ ನಿಮ್ಮ ಖಾತೆ ಎಲ್ಲಿರುತ್ತಲ್ಲ ಅಂತಹ ಬ್ಯಾಂಕ್ಗಳಿಗೆ ಭೇಟಿ ಕೊಟ್ಟ ನೀವು ಸಾಲಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಬೇಕಾಗುವಂಥ ದಾಖಲಾತಿಗಳು ಏನೇನೆಂದ್ರೆ ಗುರುತಿನ ಚೀಟಿ ಆಗಿರ್ಬೋದು, ನಿವಾಸ ಪ್ರಮಾಣ ಪತ್ರ ಆಗಿರ್ಬೋದು, ನೀವು ಯಾವ ಕೆಲಸಕ್ಕಾಗಿ ಸಾಲವನ್ನು ಪಡಿತಾ ಇದ್ದೀರಲ್ಲ ಅದರ ಸಂಪೂರ್ಣ ಯೋಜನಾ ವರದಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಅದರ ಜೊತೆಗೆ ನಿಮ್ಮ ಬ್ಯಾಂಕ್ ಅಂದರೆ ಹಿಂದಿನ ವರ್ಷದ ಬ್ಯಾಂಕಿನ ಎಲ್ಲ ಬ್ಯಾಲೆನ್ಸ್ ಶೀಟನ್ನು ತೆಗೆದುಕೊಳ್ಬೇಕು. ಅದರ ಜೊತೆಗೆ ಅಲ್ಲಿ ಆನ್ಲೈನಲ್ಲಿ ಕೂಡ ನಿಮಗೆ ಅರ್ಜಿ ಫಾರ್ಮ್ ಸಿಗುತ್ತೆ. ಆ ಅರ್ಜಿ ಫಾರ್ಮನ್ನು ಪ್ರಿಂಟ್ ತಕ್ಕೊಂಡು ಅದನ್ನು ಭರ್ತಿ ಮಾಡಿ ಅಗತ್ಯ ದಾಖಲಾತಿಗಳನ್ನು ಹಂಚಿ ನಿಮ್ಮ ಖಾತೆ ಇರುವಂಥ ಬ್ಯಾಂಕ್ಗಳಿಗೆ ಹೋಗಿ ನೀವು ಅಲ್ಲಿ ಕೊಡ್ಬೋದು. ಅವರು ನಿಮ್ಮ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಡು ನಿಮಗೆ ಸಾಲವನ್ನು ಮಂಜೂರು ಮಾಡಿ ಕೊಡ್ತಾರೆ. ಇದು ಇವತ್ತಿನ ಮುದ್ರಾ ಯೋಜನೆ ಬಗ್ಗೆ ಪ್ರಮುಖವಾದಂಥ ಮಾಹಿತಿಯಾಗಿರ್ತೈತಿ. ಇದ್ರ ಬಗ್ಗೆ ಏನಾದರೂ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿರಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಹಂಗೆ ಒಂದು ಲೈಕ್ ಮಾಡಿರಿ. ಮತ್ತು ಇಲ್ಲಿ ಒಂದು ಸ್ಪಷ್ಟವಾದಂಥ ಮಾಹಿತಿಯನ್ನು ಏನು ಹೇಳ್ತಾ ಇದ್ದೀನಿ ಅಂದರೆ, ಇದಕ್ಕೆ ಯಾವುದೇ ರೀತಿಯಾದಂಥ ಶ್ಯೂರಿಟಿ ಬೇಕಾಗಿರುವುದಿಲ್ಲ. ಅಂದರೆ ನಿಮ್ಮದು ಕಡಿಮೆ ಸಿಬಿಲ್ ಸ್ಕೋರ್ ಇದ್ದರೂ ಕೂಡ ಈ ಸಾಲ ಸೌಲಭ್ಯವನ್ನು ನಿಮಗೆ ಒದಗಿಸಲೇಬೇಕಾಗಿರ್ತೈತಿ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹೋಗಿ ಈ ಯೋಜನೆ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡು ಅರ್ಜಿಯನ್ನು ಸಲ್ಲಿಸ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.